Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಭಾನುವಾರ ಬೆಳಗ್ಗೆ ತಿಂಡಿಗೆ ಕಾಂಬಿನೇಷನ್ ಆಗಿ ರೊಟ್ಟಿ ಜೊತೆ ಒಂದು ಚಪ್ರದ ಅವರೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಚಪ್ರದ ಅವರೆಕಾಯಿ ತುಂಬಾ ಚೆನ್ನಾಗಿರುತ್ತೆ, ಆದರೆ ಮೇಲ್ಗಡೆ ನೋಡೋದಕ್ಕೆ ಕಾಯಿ ತುಂಬಾ ಚೆನ್ನಾಗಿದೆ ಅಂತ ಅನಿಸುತ್ತೆ. ಒಳಗಡೆ ಓಪನ್ ಮಾಡಿದಾಗಲೇ ಅದ್ರಲ್ಲಿ ಗೊತ್ತಾಗೋದು ತುಂಬ ಹುಳಗಳಿರುತ್ತೆ. ಕೆಲವೊಮ್ಮೆ ಅಂತೂ ಮೇಲ್ ಚೆನ್ನಾಗಿದೆಯಲ್ಲ ಅಂತ ಹಾಗೆ ಕಟ್ ಮಾಡಿಬಿಟ್ಟಂತೂ ಖಂಡಿತ ಹಾಕೋಕ್ಕೆ ಹೋಗ್ಬಿಡಿ. ಫಸ್ಟ್ ಅಂತೂ ನಾನು ಹಾಗೆ ಹಾಕ್ಬಿಡ್ತಾಯಿದ್ದೆ. ಆಮೇಲೆ ಯಾವಾಗ ಒಂದು ಸಲ ಗೊತ್ತಾಯಿತು ನನಗೆ, ಇಲ್ಲ ತುಂಬ ಹುಳ ಇರುತ್ತೆ ಇದರಲ್ಲಿ ಅಂತ. ಸೊ ಪ್ರತಿಯೊಂದು ಕಾಯಿನೂ ಎಡ್ಜಸ್ ಎಲ್ಲ ತೆಗೆದು ಅದರದ್ದು ನಾರೆಲ್ಲ ಬಿಡಿಸಿ ಪ್ರತಿಯೊಂದು ಕಾಯಿನೂ ಎಡ್ದು ಎಡ್ದು ನೋಡ್ತೀನಿ ನಾನು ಈ ರೀತಿ. ಅದೇನು ಕೈಯಲ್ಲೇ ಹೀಗೆ ಮುರಿದ್ಬಿಟ್ಟು ಒಂದು 3 ಪೀಸ್ ಮಾಡ್ಬೋದು ಚಪ್ರದವರೆಕಾಯಿ. ಹಾಗೇ ರೆಡಿ ಮಾಡಿ ಒಂದು 1/4 kg ಆಗೋಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈ ಗೊಜ್ಜಿಗೆ ಮಸಾಲೆ ರುಬ್ಬೋದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಒಂದು 1/4 ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಮಿಕ್ಸಿ ಜಾರಿಗೆ ಸೇರಿಸ್ತಾ ಇದ್ದೀನಿ. ಶುಂಠಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿತ್ತು ಅಂತ ಅಂದ್ಬಿಟ್ಟು ಶುಂಠಿನ ಮಾತ್ರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಗ ಹಾಗೆ ಹೊರಗಡೆ ಇಟ್ಟರೆ ಡ್ರೈ ಆದಂಗೆ ಆಗಿಬಿಡುತ್ತೆ ಅಂತ. ಇದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಸಾಂಬಾರು ಖಾರದ ಪುಡಿನ ಹಾಕಿ, 1 ಸ್ಪೂನ್ ಹುರ್ಗಡ್ಲೆನ ಹಾಕಿ, ನೀರು ಹಾಕಿ ನುಣ್ಣಕ್ಕೆ ಈ ರೀತಿ ರುಬ್ಬಿ ಇಟ್ಕೊಂಡಿದ್ದೀನಿ. ಇವಾಗ ಈ ಗೊಜ್ಜನ್ನು ನಾನು ಡೈರೆಕ್ಟಾಗಿ ಕುಕ್ಕರ್ನಲ್ಲಿ ಮಾಡೋದ್ರಿಂದ ಕುಕ್ಕರ್ಗೆ ಒಂದು 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಇವಿಷ್ಟನ್ನು ಹಾಕಿ ಸ್ವಲ್ಪ ಕರಿಬೇವಿನ ಎಲೆನೂ ಸಹ ಹಾಕಿ ಅದೊಂದು ಸ್ವಲ್ಪ ಸಾಸಿವೆ ಎಲ್ಲ ಚಿಟ್ಕೊಟ್ಟಿದ ನಂತರ ಒಂದು ಈರುಳ್ಳಿ ಉದ್ದಕ್ಕೆ ಸ್ಲೈಸ್ ಮಾಡಿ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಬೇಕು. ನೀವು ಬರೀ ಚಪ್ರದವರೆಕಾಯಿನಲ್ಲೇ ಮಾಡಿದ್ರೂ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಚಪ್ರದವರೆಕಾಯಿ ಜೊತೆಗೆ ಒಂದೇ ಒಂದು ಆಲೂಗೆಡ್ಡೆ ಮತ್ತು ಒಂದು ಅರ್ಧ ಕ್ಯಾಪ್ಸಿಕಮ್ನ ಹಾಕಿದ್ದೀನಿ. ಚಪ್ರದವರೆಕಾಯಿ ಜಾಸ್ತಿ ಇತ್ತು ಅನ್ನೋದಾದರೆ ನೀವು ಬರೀ ಅದನ್ನೇ ಹಾಕ್ಕೊಳ್ಳಿ. ಆಲೂಗೆಡ್ಡೆ ಅಂತೂ ಎಲ್ಲದ್ರ ಜೊತೆ ಒಳ್ಳೆ ಕಾಂಬಿನೇಷನ್ ಚೆನ್ನಾಗಿ ಅನಿಸುತ್ತೆ ಟೇಸ್ಟ್ ಹಾಕೋದ್ರಿಂದ. ಜೊತೆಗೆ ಒಂದು ಟೊಮ್ಯಾಟೊನು ಸಹ ಹಾಕಿ ಎಣ್ಣೆನಲ್ಲೇ ಇದನ್ನು ಒಂದು 2ರಿಂದ 3 ನಿಮಿಷ ಈ ತರಕಾರಿಗಳನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಚಪ್ರದವರೆಕಾಯಲ್ಲಿ ರೈಸ್ ಬಾತ್ ಮಾಡ್ತಾರೆ, ವಾಂಗಿಬಾತ್ ಥರ ಮಾಡ್ತಾರೆ. ಸೇಮ್ ಬದನೆಕಾಯಿ ಬದಲಾಗಿ ಚಪ್ರದವರೆಕಾಯಿನ ಹಾಕ್ಬಿಟ್ಟು ವಾಂಗಿಬಾತ್ ಮಸಾಲೆ ಎಲ್ಲ ಹಾಕಿ ಗೊಜ್ಜು ಥರ ಮಾಡಿಕೊಂಡು ಅನ್ನಕ್ಕೆ ಹಾಕಿ ಕಲಸೋದು, ಅದನ್ನು ಸಹ ಸಖತ್ತಾಗಿರುತ್ತೆ. ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ರೊಟ್ಟಿ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಸೊ ಇವತ್ತು ಕೈಯಲ್ಲಿ ತಟ್ಟಿ ಮಾಡೋ ಅಂಥ ರೊಟ್ಟಿ, ಅನ್ನ ಏನೂ ಇರಲಿಲ್ಲ ಮನೆಯಲ್ಲಿ, ಹಾಗಾಗಿ ಸ್ವಲ್ಪ ಗಂಜಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ನೀರಿಗೆ ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಅದು ಗಂಜಿ ಆಗಲಿ ಅಂತ ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಆ ಕಡೆ ಅಲ್ಲಿ ಗೊಜ್ಜಿಗೆ ಒಂದು 2-3 ನಿಮಿಷ ಆಗುವಷ್ಟು ತರಕಾರಿನೆಲ್ಲ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದ ನಂತರ ಮಸಾಲೆ ರುಬ್ಬಿ ಇಟ್ಕೊಂಡಿದ್ನಲ್ಲ ಅದನ್ನು ಸೇರಿಸಿದ್ದೀನಿ. ಈ ಕಡೆ ರೊಟ್ಟಿಗೂ ಅಷ್ಟೇ ಮಧ್ಯೆ ಮಧ್ಯೆ ಕೈ ಆಡ್ತಾ ಇರಬೇಕು, ಚೆನ್ನಾಗಿ ಅದು ಕುದಿ ಬರಬೇಕು ಗಂಜಿ, ಅಲ್ಲಿವರೆಗೂ ಕುದಿಸ್ಕೋಬೇಕು ಚೆನ್ನಾಗಿ.
ಮಸಾಲೆ ಹಾಕಿದ ನಂತರ ಗೊಜ್ಜಿಗೆ ನಿಮಗೆ ನೋಡ್ಕೊಳ್ಳಿ, ನಿಮಗೆ ಸ್ವಲ್ಪ ತೆಳುವಾಗಿ ಬೇಕಾ ಗೊಜ್ಜು, ಗಟ್ಟಿ ಬೇಕಾ ನೋಡಿಕೊಂಡು ನೀರನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ಒಂದು 2 ವಿಸಲ್ ಆದರೂ ಕೊಟ್ಟು ಬೇಯಿಸ್ಕೋಬೇಕು. ಆವಾಗಲೇ ಚೆನ್ನಾಗಿ ಬರೋದು. ಇಲ್ಲ ಫಸ್ಟು ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಬರೀ ತರಕಾರಿಗಳನ್ನ ಅಂದರೆ ಚಪ್ರದವರೆಕಾಯಿ, ಕ್ಯಾಪ್ಸಿಕಮ್ಮು, ಆಲೂಗೆಡ್ಡೆನ ಬರೀ ಸ್ವಲ್ಪ ನೀರನ್ನು ಹಾಕಿ ಕುಕ್ಕರ್ನಲ್ಲಿ ಫಸ್ಟು ಒಂದು ವಿಸಿಲ್ ಕೊಟ್ಟು ಬೇಯಿಸಿ ಇಟ್ಕೊಬಿಡ್ತಾರೆ. ಆಮೇಲೆ ಬೇರೆ ಪ್ಯಾನ್ಗೆ ಈರುಳ್ಳಿ, ಟೊಮ್ಯಾಟೊ ಮತ್ತು ಒಗ್ಗರಣೆ ಮಸಾಲೆ, ರುಬ್ಬಿರೋಂಥ ಮಸಾಲೆ ಎಲ್ಲನೂ ಹಾಕಿ ಆ ಮಸಾಲೆ ಚೆನ್ನಾಗಿ ಕುದ್ದಿದ್ದಾದ ನಂತರ ಈ ಬೇಯಿಸ್ಕೊಂಡಿರೋ ತರಕಾರಿನ ಹಾಕಿ ಒಂದು ಕುದಿ ಬರೆಸಿ ಮಾಡ್ತಾರೆ. ಅದು ಮಾಡ್ಬೋದು, ಆದರೆ ಡಬಲ್ ಕೆಲಸ ಅಂತ ಅನಿಸುತ್ತೆ ನನಗೆ. ಹಾಗಾಗಿ ನಾನು ಡೈರೆಕ್ಟಾಗಿ ಯಾವುದೇ ಗೊಜ್ಜಾದ್ರೂ ಇದೇ ರೀತಿ ಕುಕ್ಕರ್ನಲ್ಲೇ ಮಾಡಿಬಿಡೋದು ತುಂಬಾ ಚೆನ್ನಾಗಿರುತ್ತೆ. ಇಡೀ ಮನೆಯೆಲ್ಲ ಘಮ್ ಅಂತ ಇರುತ್ತೆ ಗೊತ್ತಾ ಈ ಕುಕ್ಕರ್ನಲ್ಲಿ ಗೊಜ್ಜು ಮಾಡಿದಾಗ. ಎಲ್ಲ ತರಕಾರಿದುವೆ ಸಖತ್ತಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಇಲ್ಲಿ ಈ ಕಡೆ ರೊಟ್ಟಿಗೆ ನೋಡಿ ಚೆನ್ನಾಗಿ ಗಂಜಿ ಪ್ರಿಪೇರ್ ಆದ ನಂತರ ಸ್ಟವ್ನ ಆಫ್ ಮಾಡಿಬಿಟ್ಟು ಒಂದು 2ರಿಂದ 3 ಕಪ್ ಆಗುವಷ್ಟು ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅಲ್ಲಿ ಒಂದು ಕುದಿ ಬರ್ತು ಇದು ಗೊಜ್ಜು. ಹಾಗಾಗಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ವಿಸಲ್ ಕೊಟ್ಟು ಬೇಯೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ ಕಡೆ ಗೊಜ್ಜು ಪ್ರಿಪೇರ್ ಆಗೋಷ್ಟರಲ್ಲಿ ಈ ಕಡೆ ನಾನು ರೊಟ್ಟಿನೂ ಸಹ ಒಂದೊಂದಾಗಿ ಬೇಯಿಸಿಟ್ಕೊಬಿಡೋಣ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿನ್ಬೋದಲ್ಲ ಅಂತ ರೊಟ್ಟಿನೂ ಸಹ ಕೈನಲ್ಲಿ ತಟ್ಟಿ ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಸಾಫ್ಟಾಗಿತ್ತು ಹಿಟ್ಟು, ಹಾಗಾಗಿ ಕೈನಲ್ಲೇ ತಟ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಅಕಸ್ಮಾತ್ ಬರಲಿಲ್ಲ ಅಂತ ಅಂದರೆ ಅಂದ್ಬಿಟ್ಟು ಲಟ್ಟಣಿಗೆನೂ ಸಹ ಇಟ್ಕೊಂಡಿದ್ದೆ. ನಾನು ಅಪರೂಪ ಈ ರೀತಿ ಕೈನಲ್ಲಿ ಬಡ್ದು ರೊಟ್ಟಿ ಮಾಡೋದು. ಒಂದು ಸಲ ಮಾಡ್ತೀನಿ ಅಂತ ಅಂದರೆ ನಾನು ಪೂರ್ತಿಯಾಗಿ ಅದನ್ನೇ ಮಾಡಿಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ರೌಂಡಾಗಿ ಕೈನಲ್ಲೇ ಆಯಿತು ಅಂತ ರೊಟ್ಟಿ ಸಖತ್ತಾಗಿತ್ತು. ಈ ರೊಟ್ಟಿ ಒಂದು ರೊಟ್ಟಿ ಬೇಯಿಸೋ ಅಷ್ಟರಲ್ಲೇ ಇದು 2 ವಿಸಿಲ್ ಬಂದು ರೆಡಿಯಾಗಿದೆ. ರೊಟ್ಟಿಗೆ ನಾವು ಹಿಟ್ಟನ್ನು ಜಾಸ್ತಿ ಹಾಕಿ ಬಡ್ದಿರ್ತೀವಿ ಅಲ್ವಾ, ಹಾಗಾಗಿ ಮೇಲ್ಗಡೆ ಲೇಯರು ತುಂಬಾ ಡ್ರೈ ಆಗಬಾರ್ದು ಅಂತ ಸ್ವಲ್ಪ ನೀರನ್ನು ಸವರಿ ರೊಟ್ಟಿನ ಬೇಯಿಸ್ಕೋಬೇಕು ಎರಡೂ ಕಡೆ. ಒಂದು 3 ರೊಟ್ಟಿ ಆಗೋಷ್ಟರಲ್ಲಿ ಪ್ರೆಷರ್ ಸಹ ಕಡಿಮೆ ಆಯಿತು. ಇವಾಗ ಕುಕ್ಕರ್ ಲಿಡ್ನ ಓಪನ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೇ ಗೊಜ್ಜನ್ನು ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಬಿಸಿ ಬಿಸಿ ಅನ್ನದ ಜೊತೆಗೂ ಸಖತ್ತಾಗಿರುತ್ತೆ. ಗೊಜ್ಜು ಸ್ವಲ್ಪ ಖಾರ ಅಂತ ಅನ್ನಿಸ್ತಿತ್ತು ನನಗೆ, ಹಾಗಾಗಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರಿಗೂ ಮೇಲ್ಗಡೆ ಒಂದೊಂದು ಸ್ಪೂನ್ ತುಪ್ಪ ಒಬ್ಬೊಬ್ಬರು ಹಾಕಿಸ್ಕೊಳ್ಳಲ್ಲ, ಪ್ರದೀಪ್ ಅಂತೂ ಹಾಕಿಸ್ಕೊಳ್ಳಲ್ಲ. ಹಾಗಾಗಿ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ತಿಂತಾರಲ್ವ, ಸ್ವಲ್ಪ ಖಾರನೂ ಕಡಿಮೆ ಆಗುತ್ತೆ ಅಂತ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ದೀನಿ. ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಅದೇ ರೀತಿ ಸಾಫ್ಟಾಗಿನೂ ಇತ್ತು. ಗರಿಗರಿ ಅಂತ ಅಂದರೆ ತುಂಬ ಗಟ್ಟಿ, ಬಾಯಲ್ಲಿ ಹಾಕಿದ್ರೆ ಕಡಿಯೋಕ್ಕೆ ಆಗಲ್ಲ ಅನ್ನೋಷ್ಟು ಗಟ್ಟಿನೂ ಅಲ್ಲ, ಸಾಫ್ಟಾಗಿತ್ತು. ಆದರೆ ಗರ್ಗರಿಯಾಗಿ ಗರುಮ್ ಗರುಮ್ ಥರ ಇತ್ತು. ತುಂಬಾ ಚೆನ್ನಾಗಿತ್ತು ರೊಟ್ಟಿ ಮಾತ್ರ.
ಹಿತೈಷ್ಗೆ ಇಲ್ಲಿ ಫಸ್ಟ್ ಸರ್ವ್ ಮಾಡಿ ಕೊಡ್ತಾ ಇದ್ದೀನಿ. ಮೇಲ್ಗಡೆ ಸ್ವಲ್ಪ ರೊಟ್ಟಿಗೆ ತುಪ್ಪ ಹಾಕಿದ್ದೀನಿ. ಬೆಣ್ಣೆ ಇದ್ರೂ ಅಂತೂ ಸಖತ್ತಾಗಿರುತ್ತೆ ಕಾಂಬಿನೇಷನ್ನು. ರೊಟ್ಟಿ ನೋಡಿ ಯಾವ ರೀತಿ ಪಾಕೆಟ್ ಓಪನ್ ಆಗೋ ರೀತಿಯಲ್ಲಿ ಓಪನ್ ಆಗಿದೆ ಅಂತ. ಉಬ್ಬಿ ಬಂದಾಗ ಮಾತ್ರ ರೊಟ್ಟಿ ಈ ರೀತಿ ನಾವು ಓಪನ್ ಮಾಡಲಿಕ್ಕೆ ಸಾಧ್ಯ ಆಗೋದು. ನೀವು ಸಹ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಚಪ್ರದವರೆಕಾಯಿನಲ್ಲಿ ನೀವು ಬೇರೆ ಯಾವ ರೆಸಿಪೀಸ್ನ ಮಾಡ್ತೀರಾ ಅನ್ನೋದನ್ನು ಸಹ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋಲಿ. Thank you.